ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ ಹಲೋ
ಹಲೋ.
ಅಣ್ಣ, ಅದು TATA ACE Gold ಒಂದು ಗಾಡಿ ಕಳಿಸಿದ್ರಣ್ಣ?
ಹೌದು.
ಮಾಡಲ್ ಎಷ್ಟು ಅಣ್ಣ ಗಾಡಿ ಅದು?
ಮಾಡಲ್ ಜನವರಿ 6ಕ್ಕೆ ತಗೊಂಡಿದ್ರಿ, ಇದೇ ವರ್ಷ 2025 ರೀ.
2025 ಅಣ್ಣ.
ಹಾಂ, ಈಗ ತಗೊಂಡು ಒಂದು 45 ದಿನ ಆಯ್ತು ರೀ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ? ರನ್ನಿಂಗ್ ಆಗಿರೋದು ಅಣ್ಣ ಗಾಡಿ?
150 ರೀ.
ಅಷ್ಟೇ ಓಡಿರೋದು. ಏನಕ್ಕೆ ಸರ್ ಗಾಡಿ ಕೊಡ್ತಿರೋದು?
ಏನಾಯ್ತು ರೀ?
ಯಾಕೆ ಹೊಸ ಗಾಡಿ ತಗೊಂಡು ಕೊಡ್ತಾ ಇದ್ದೀರಾ ಅಂತ ಕೇಳಿ.
ನನ್ನ ಜಾಬ್ ಆಗಿತ್ತು ರೀ, ಸೆಲೆಕ್ಷನ್ ಆಗಿತ್ತು ರೀ ಬೆಂಗಳೂರಲ್ಲಿ.
ಹಾಂ ಹಾಂ.
ಆ ಕಡೆ ಹೊಂಟಿದ್ದೇನೆ ಅದಕ್ಕೆ ಸರ್.
ಓಕೆ ಓಕೆ ಅಣ್ಣ. ಇದು ಗಾಡಿ ಮೇಲೆ ಲೋನ್ ಐತೆ ಅಣ್ಣ ಗಾಡಿ ಮೇಲೆ?
ಹಾಂ, 3.5 ಲಕ್ಷ ಲೋನ್ ಐತ್ರಿ.
ಹಾಂ.
1/4 3,05,000 ತುಂಬಿದ್ದೇನೆ ರೀ.
ಈಗ ಅದನ್ನೇನು ಕಂಟಿನ್ಯೂ ಕೊಡ್ತಾರ ಅಣ್ಣ, ಕ್ಲಿಯರ್ ಮಾಡಿಕೊಡ್ತಾರಾ?
ಕ್ಲಿಯರ್ ಮಾಡೋಣ ಅಂದ್ರೆ ಕ್ಲಿಯರ್ ಮಾಡೋಣ್ರಿ, ನೀವು EMI ಅಂದ್ರೆ EMI.
ಈಗ ಕಂಟಿನ್ಯೂ ಲೋನ್ ಕೊಡ್ತಂದ್ರೆ ನಿಮ್ಗೆ ಕೈಗೆ ಎಷ್ಟು ಕೊಡ್ಬೇಕಾಗುತ್ತೆ ಅಮೌಂಟು?
ನಮ್ ನೋಡ್ರಿ, ಈಗ ನಾವು ತುಂಬಿದ್ದು ಅಲ್ಲಿ 3,05,000 ರೀ.
ಹ್ಞೂ.
ಹಾಫ್ ಬಾಡಿ ಕಟ್ಸಿದ್ದೇವೆ, ಹತ್ತದ್ದು 15,000 ಆಗಿದೆ.
ಓಕೆ ಅಣ್ಣ.
ಹಾಂ, 3.20 ನಾವು ಅಲ್ಲಿ ತುಂಬಿದ್ದೇವೆ.
ಓಕೆ.
ಹಾಂ, ಒಂದು ತಿಂಗಳು ಯೂಸ್ ಮಾಡಿದ್ದೇವೆ ರೀ ಗಾಡಿ, ಎಲ್ಲ ಕಂಡೀಷನ್ ಓಕೆ ಇದೆ, ಇನ್ಶೂರೆನ್ಸ್, RTO tax ಎಲ್ಲ.
ಇದು ಡೀಸೆಲ್ ಗಾಡಿ ಅಣ್ಣ ಅದು?
ಹಾಂ, ಡೀಸೆಲ್ ರೀ.
ಈಗ ನಿಮ್ಮ ಕೈಗೆ ಎಷ್ಟು 3,20,000 ಕೊಡ್ಬೇಕಣ್ಣ?
ಹಾಂ, ಇಲ್ಲ ರೀ, ಟೋಟಲ್ ನಾ ಕೊಟ್ಟಿದ್ದು 3.20 ರೀ.
ಹ್ಞೂ.
ಅದರಲ್ಲಿ ಒಂದು 40,000 ಕಡಿಮೆ ಮಾಡ್ತೇನೆ.
ಈಗ ಎಷ್ಟು ಕೊಡ್ಬೇಕಣ್ಣ ನಿಮ್ಮ ಕೈಗೆ ಅಮೌಂಟು?
ಹಾಂ, 3.80, 3.75 ತನಕ ಕೊಡಿ.
3,75,000 ಕೊಡ್ಬೇಕಣ್ಣ?
ಹಾಂ, ಕೊಡ್ಬೇಕು ರೀ. 50,000 ಕಡಿಮೆ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಒಂದು EMI ಕೂಡ ಕಟ್ಟಿದ್ದೀನಿ ಇವತ್ತು.
ಎಷ್ಟು ಎಷ್ಟು ಬರ್ತಣ್ಣ ತಿಂಗಳು EMI ಅದು?
7,500 ರೀ.
ಎಷ್ಟೈತಣ್ಣ?
7,500 ರೀ.
7,500 ಇದೆ ಅಣ್ಣ, 7,500.
ಹಾಂ, ಅಂದರೆ ಏನಾಗಿದೆ, ಗೌರ್ಮೆಂಟ್ ಲೋನ್ ಇದೆ, ಅದಕ್ಕೆ ಬಡ್ಡಿ ಕಡಿಮೆ ಇದೆ.
ಹ್ಞೂ ಹ್ಞೂ.
5 ವರ್ಷದ ಇದೆ, ಬರೀ 1 ಲಕ್ಷ ಅಷ್ಟೇ ಇಂಟ್ರೆಸ್ಟ್ ಹೋಗುತ್ತದೆ.
5 ವರ್ಷಕ್ಕೆ 1 ಲಕ್ಷ ಆಗುತ್ತಣ್ಣ?
ನೀವು ಹಾಂ, 7,000 ನೋಡ್ರಲ್ಲ, 7,500 ರೀ.
ಹ್ಞೂ ಹಾಂ.
ಇಂಟು 60 ರೀ. ಬಾಕಿ ಕಡೆ ನೀವು ಬೇರೆ ಕೋಆಪ್ರೇಟಿವ್ ಬೇರೆ ಕಡೆ ತಗೊಂಡ್ರೆ ನಿಮ್ಗೆ 16-17% ಕೊಡ್ತಾರೆ ಅವ್ರು. 9,000 10,000 ನಿಮ್ದು EMI ಆಗುತ್ತದೆ. ಬಟ್ ಇದೇನಾಗಿದೆ, ನಾವು ಗೌರ್ಮೆಂಟ್ ಲೋನ್ ಮಾಡಿಸ್ಕೊಂಡೇವೆ.
ಈಗ ಇದು ಗಾಡಿಗೆನ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಈ ಥರ ಮಾಡಿಸಿಲ್ಲ ಅಣ್ಣ?
ಎಕ್ಸ್ಟ್ರಾ ಅಂದ್ರೆ ಇವತ್ತು ಹಾಫ್ ಬಾಡಿ ಕಟ್ಸಿದ್ದೇವೆ.
ಹಾಫ್ ಗಾಡಿ ಕಟ್ಸಿದ್ರಣ್ಣ?
ಹಾ, ಕಟ್ಸಿದ್ದೇವೆ ಮತ್ತು ಅದರದ್ದೆಲ್ಲ ನಂಬರ್ ಪ್ಲೇಟ್ ಕುಂದಿಸಿದ್ದೇವೆ, ರೇಡಿಯಂ ಕಟ್ಸಿದ್ದೇನೆ.
ಫೋಟೋದಾಗ ಅಲ್ಲಿ ಬಂದಿಲ್ಲಲ್ಲ ಅಣ್ಣ?
ತೋಟ ಅಂದ್ರೆ ಇವತ್ತು ನಾನು ತಗೊಂಡು ಬಂದೆ. ಅಲ್ಲಿ ಈಗ ಹಾಫ್ ಬಾಡಿ ಸಲುವಾಗಿ ಬಿಟ್ಟಿದ್ದೆ ಗಾಡಿ ನಾನು.
ಹಾಂ ಹಾಂ.
ಬೇರೆ ಕಡೆ ಇತ್ತು, ಅದಕ್ಕೆ ಅದು ಬಿಟ್ಟಿಲ್ಲ.
ಹ್ಞೂ.
ಅದು ಮಾಡಿ ತಯಾರು ಮಾಡಿ ಇಟ್ಟಿದ್ದೀನಿ. ಯಾವ ಡಿಸ್ಟಿಕ್ ನಿಮ್ದು ಬ್ರದರ್?
ಹೋಗಿ ಹೋಗಿ ಅಣ್ಣ, ಅಪ್ಡೇಟ್ ಮಾಡ್ತಾಣ. ನಮ್ಮ ಕಡೆಯಿಂದ ಬಂದರೆ ನೆಗೆಸಿಬಲ್ ಮಾಡಿ ಕೊಡಿ ಅಣ್ಣ ಗಾಡಿ.
ಏನೈತ್ರಿ ಸರ್?
ನೆಗೆಸಿಬಲ್ ಮಾಡಿ ಗಾಡಿ ಕೊಡಿ ಅಣ್ಣ ನಮ್ಮ ಕಡೆಯಿಂದ ಬಂದರೆ.
ಹಾಂ, ನಿಮ್ದು ಯಾವ ಡಿಸ್ಟಿಕ್ ಸರ್?
ಇದು ನಮ್ಮದು ಯಾದಗಿರಿ ಡಿಸ್ಟಿಕ್ ಸರ್.